ಗೌರಮ್ಮ, ರಾಜ್ಯ ಉಪಾಧ್ಯಕ್ಷರು, ಜನವಾದಿ ಮಹಿಳಾ ಸಂಘಟನೆ. ಈಗ ನಾನು ಮೊದಲೇ
ಸಂವಿಧಾನದಲ್ಲಿ ಅಂಬೇಡ್ಕರ್ ಹೇಳಿದ್ದಾರೆ ಆರ್ಟಿಕಲ್ ಹದಿನೈದರಲ್ಲಿ, ಲಿಂಗ, ಜಾತಿ, ಧರ್ಮ, ಪ್ರದೇಶ, ಭಾಷೆ, ವರ್ಗ ಈ ಎಲ್ಲ ತಾರತಮ್ಯಗಳಿಂದ ಮುಕ್ತವಾಗಿರಬೇಕು ಈ ದೇಶ. ಈಗ ನೋಡಿ, ಭಾನು ಮುಷ್ತಾಕ್ ಅವರು ಧರ್ಮದಿಂದನೂ ಅವರು ಹಿಂಸೆಗೆ, ತಾರತಮ್ಯಕ್ಕೊಳಗಾಗ್ತಾ ಇದ್ದಾರೆ. ಹೆಣ್ಮಗಳಾಗಿ, ಲಿಂಗ ಆದ ಕಾರಣಕ್ಕಾಗಿ ಹೆಣ್ಮಗಳಾಗಿಯೂ ಕೂಡ ಅವರು ಹಿಂಸೆಗೆ, ದೌರ್ಜನ್ಯಕ್ಕೆ ಅಥವಾ ಬೇರೆಯವರ ಕಿಡಿ ಮಾತುಗಳಿಗೆ ಅವರು ಒಳಗಾಗ್ತಾ ಇದ್ದಾರೆ.
Dr Sunandamma, ಲೇಖಕಿ, ಮಹಿಳಾ ಚಿಂತಕಿ ನಮ್ಮೊಡನಿದ್ದಾರೆ. ಹಾಗೆ Dr Vasundhara Bupathi ಮಾಜಿ ಅಧ್ಯಕ್ಷ.
ಮತ್ತು ಈಗ ಬರೀತಾ ಇರುವಂತಹ ಕವಿಗಳು ನಾವೆಲ್ಲರೂ ಒಟ್ಟಿಗೆ ಸಾಮರಸ್ಯದಿಂದ ಬದುಕನ್ನು ನಡೆಸ್ತಾ ಬಂದಿರೋರು. ನಮಗೆ ವಚನ ಸಾಹಿತ್ಯ ಇರ್ಬೋದು, ಮತ್ತು ಶಿಶುನಾಳ ಶರೀಫರ, ಗುರು ಗೋವಿಂದ ಭಟ್ರ ಒಂದು ಪರಂಪರೆ ಇರಬಹುದು, ದಾಸ ಸಾಹಿತ್ಯ ಇರ್ಬೋದು, ಎಲ್ಲವನ್ನು ನಾವು ನೋಡ್ಕೊಂಡು ಬಂದಾಗ ಇಲ್ಲಿಯವರೆಗೂ ಒಂದು ಇಡೀ ಕರ್ನಾಟಕದಲ್ಲಿ ನಾವು ಒಟ್ಟೊಟ್ಟಿಗೆ ಸೂಫಿ ಸಂತರ ಇದು ಇದೆ, ಬಳವಳಿ ಸಾಕಷ್ಟಿದೆ. ಹಾಗೆ ವಿವಿಧ ಜನಾಂಗಗಳು ಎಲ್ಲ ಒಟ್ಟಿಗೆ ಸೇರಿ ನಾವು ಬದುಕ್ತಾ ಇದ್ದೀವಿ. ಅಂಥದ್ರಲ್ಲಿ ಆಮೇಲೆ ದಸರಾ ಹಬ್ಬ ಅನ್ನೋದು ಕಳೆದ ನಾಲ್ಕು ಶತಮಾನಗಳಿಂದ ಅದೊಂದು ನಾಡ ಹಬ್ಬವಾಗಿ ಪರಿವರ್ತನೆಗೊಂಡಿದೆ. ಮುಂಚೆ ಅದನ್ನ ಮಹಾರಾಜರೇ ಮೆರವಣಿಗೆಯಲ್ಲಿ ಹೋಗ್ತಿದ್ರು, ಮಹಾರಾಜರೇ ನಾಡ ದೊರೆನೆ ನಡೆಸ್ತಾ ಇದ್ದಿದ್ದು ಇತ್ತು. ಆ ನಂತರದಲ್ಲಿ ನಾ ಇದು ಸರ್ಕಾರ ವಹಿಸ್ಕೊಂಡ ನಂತರ ಅದನ್ನ ಸಂಸ್ಕೃತಿಯ ಒಂದು ಹಬ್ಬವಾಗಿ, ಸಾಂಸ್ಕೃತಿಕ ಹಬ್ಬವಾಗಿ ಎಲ್ಲ ಜನರು ಒಟ್ಟಿಗೆ ಆಚರಿಸುವಂತ ರೀತಿಯಲ್ಲಿ ಆರಂಭಿಸಿದ್ದು ನಮ್ಗೆ ಗೊತ್ತು. ಹಾಗೆ ಹಿಂದೆ ನಿಸಾರ್ ಅಹಮದ್ ಅವರು ಆ ಇದನ್ನ ಉದ್ಘಾಟನೆ ಮಾಡಿದ್ರು. ಆಗ ಯಾವುದೇ ಒಂದು ನಮ್ಗೆ ವಿರೋಧ ವ್ಯಕ್ತ ಆಗಿರ್ಲಿಲ್ಲ. ಈಗ ಯಾಕೆ ವಿರೋಧ? ಭಾನು ಮುಷ್ತಾಕ್ ಒಬ್ಬ ಮಹಿಳೆ ಅಂತನ ಯಾವ ಕಾರಣಕ್ಕಾಗಿ ವಿರೋಧ ಮಾಡ್ತಿದ್ದಾರೆ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಆ ಮತ್ತೊಂದು ಅಂತ ಹೇಳಿದ್ರೆ ಮಿರ್ಜಾ ಇಸ್ಮಾಯಿಲ್ ಅವರು ಕೂಡ ಹಿಂದೆ ಹಿಂದೆ ಅವರು ಆ ನಾಡ ಹಬ್ಬ ನಡೆಯುವಾಗ, ಅಂದ್ರೆ ಮೈಸೂರು ಮಹಾರಾಜರ ಕಾಲದಲ್ಲಿ ಅವರು ಅವರು ಕೂಡ ಈ ಈ ಹಬ್ಬದಲ್ಲಿ ಪಾಲ್ಗೊಂಡವರು, ಅಂಬಾರಿಯಲ್ಲಿ ಬಂದಂಥವ್ರು. ಸೊ ಇದೆಲ್ಲವೂ ನಮ್ಮ ಪರಂಪರೆ, ಅಂದ್ರೆ ದೊರೆಗಳೇ ಅದನ್ನು ಶುರು ಮಾಡಿದ್ದು, ನಮ್ಮ ಮಹಾರಾಜರೇ ಅದನ್ನ ಶುರು ಮಾಡಿದ್ದು, ಅದು ನಂತರವೂ ಇದು ಮುಂದುವರ್ಕೊಂಡು ಬಂದಿರೋದು. ಆಮೇಲೆ ಸಂಸ್ಕೃತಿ ಅನ್ನೋದು ಒಂದು ಸಾಮರಸ್ಯದ ಪರಂಪರೆಯನ್ನ ಸಾರುವಂತಹದ್ದು. ಇದು ಬರೀ ಧಾರ್ಮಿಕ ಅಲ್ಲ, ಅನೇಕರು ಅದನ್ನ ಧಾರ್ಮಿಕ ಲೇಪ ಕೊಟ್ಟು ಮಾತಾಡ್ತಿದ್ದಾರೆ, ಖಂಡಿತ ಅಲ್ಲ, ಇದೊಂದು ಸಾಂಸ್ಕೃತಿಕ ಹಬ್ಬ. ಆಮೇಲೆ ಹಿಂದೆ ಬರ್ಗೂರು ರಾಮಚಂದ್ರಪ್ಪನವರು ಉದ್ಘಾಟನೆ ಮಾಡಿದಾಗ್ಲೂ ಅವ್ರು ಪೂಜೆ ಮಾಡ್ಲಿಲ್ಲ, ಅವ್ರು ಕೇವಲ ಉದ್ಘಾಟನೆ ಮಾಡಿ ಭಾಷಣ ಮಾಡಿ ಬಂದಿದ್ರು. ಆಗ್ಲೂ ಅವರವರ ಇಷ್ಟ, ಯಾಕೆಂದ್ರೆ ಕೆಲವರು ನಾಸ್ತಿಕರು, ಆಸ್ತಿಕರು, ಎಲ್ಲ ರೀತಿಯ ಜನರು ಇದ್ದೀವಿ. ಚಾರ್ವಾಕರಿಂದನೇ ನಮ್ಮಲ್ಲಿ ಬಂದಿದೆ ಆ ಪರಂಪರೆ. ಆ ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ ಅನ್ನೋದು ನಮ್ಗೆಲ್ಲ ಗೊತ್ತಿರುವಂತಹದ್ದು. ಈಗ ಯಾಕೆ ಇಂಥದ್ದೊಂದು ವಿರೋಧ ವ್ಯಕ್ತ ಆಗ್ತಿದೆ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ ಆಗಿದೆ.